ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಹಾಗೂ ಕರ್ನಾಟಕ ಸಂಘದ ಸಹಯೋಗದಲ್ಲಿ ಶ್ರಮಣಧಾರೆಗಳ ಸಂಸ್ಕೃತಿ ಉತ್ಸವ ಎಂಬ ಎರಡು ದಿನಗಳ ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವು ನವೆಂಬರ್ ಇಪ್ಪತ್ತೆರಡರ ಬೆಳಗ್ಗೆ ಹತ್ತು ಮೂವತ್ತರಿಂದ ನಗರದ ಕೆವಿ ಶಂಕರಗೌಡ ರೈತ ಸಭಾಂಗಣದಲ್ಲಿ ನಡೆಯಲಿದ್ದು, ಬೆಳಗ್ಗೆ ಹತ್ತು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಕೊಳ್ಳೇಗಾಲದ ಕೈಲಾಸಮೂರ್ತಿ ಹಾಗೂ ಜ್ಯೋತಮ್ಮ ಯಲಗಟ್ಟಿ ಅವರಿಂದ ತತ್ವಪದ ಗಾಯನ ಮತ್ತು ಎರಡು ಗೋಷ್ಠಿಗಳು ನಡೆಯಲಿವೆ ಎಂದರು. ನವೆಂಬರ್ ಇಪ್ಪತ್ಮೂರರಂದು ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ಪದ್ಮಾಲಯ ನಾಗರಾಜ್ ಹಾಗೂ ಜ್ಯೋತಮ್ಮ ಯಲಗಟ್ಟಿ ಅವರಿಂದ ತತ್ವಪದ ಗಾಯನ ಮತ್ತು ಗೋಷ್ಠಿ ನಡೆಯಲಿದ್ದು, ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಗಂಟೆಯವರೆಗೆ ಸಂವಾದ ಮತ್ತು ಮುಕ್ತಾಯ ಕಾರ್ಯಕ್ರಮಗಳು ನಡೆಯಲಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಕಲಾವಿದರು, ಸಾಹಿತಿಗಳು ಸೇರಿದಂತೆ ಇತರ ಗಣ್ಯರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಲಿದ್ದು, ಹಲವು ಶಾಲೆಗಳ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಅಂತ ವಿವರಿಸಿದರು.
ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಎರಡು ದಿವಸಗಳ ಕಾಲ ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಬೆಂಗಳೂರು ಅವ್ರ ಜೊತೆಗೆ ಕರ್ನಾಟಕ ಸಂಘ ಸೇರಿಕೊಂಡು ಶ್ರಮಣಧಾರೆಗಳ ಸಂಸ್ಕೃತಿ ಉತ್ಸವ ಅಂತ ಮಾಡ್ತಾಯಿದ್ವಿ. ಅಂದರೆ ಭಕ್ತಿ ಪಂಥಗಳ ಒಂದು ಅವೈದಿಕ ಸಂಸ್ಕೃತಿ ಏನಿದೆ ಆ ಭಕ್ತಿ ಪಂಥಗಳನ್ನು ಅವರವರ ನೆಲೆಗಳಲ್ಲಿ ಕಂಡುಕೊಂಡಂಥ ವಿಚಾರಗಳನ್ನು ಕುರಿತು ಎರಡು ದಿವಸಗಳ ಕಾಲ ಸಮ್ಮೇಳನ ನಡೀತದೆ. ನಾಡಿನ ಬೇರೆ ಬೇರೆ ಈಗ ನಾಥಪಂಥ, ವಚನಧಾರೆ, ವಚನ ಪಂಥ, ವಚನ, ಆರೂಢ, ಸಿದ್ಧ ಇಂಥ ಎಂಟು ಶ್ರಮಣಧಾರೆಗಳನ್ನು ಗುರುತು ಮಾಡಿದ್ದಾರೆ ಕರ್ನಾಟಕದೊಳಗಡೆ. ಮಧ್ಯಕಾಲೀನ ಯುಗದಲ್ಲಿ ಭಕ್ತಿ ಪಂಥ ಪ್ರಾರಂಭ ಆದಾಗ ಅವರವರ ತತ್ವಪದಕಾರರ ಒಂದು ಜಗತ್ತೇ ಬೇರೆ, ನಾಥಪಂಥದ ಜಗತ್ತೇ ಬೇರೆ. ಹಾಗೆ ಬೇರೆ ಬೇರೆ ಪಂಥಗಳ ಮೂಲಕ ಭಗವಂತನನ್ನು ಕಾಣುವಂತಹ ಒಂದು ಪ್ರಯತ್ನಗಳನ್ನು ಮಧ್ಯಕಾಲೀನ ಯುಗದಿಂದಲೂ ಕೂಡ ನಾವು ಕಂಡುಕೊಂಡು ಬಂದಿದ್ದೀವಿ. ಅದರ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ಲುವಂಥ ಒಂದು ಕೆಲಸಗಳು ಇದುವರೆಗೆ ಆಗಿಲ್ಲ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ತತ್ವಪದಕಾರರಿದ್ದಾರೆ ಹೊರತು ನಾಥಪಂಥ ಇದ್ದರೂ ಕೂಡ ನಾಥಪಂಥದ ಬಗ್ಗೆ ಹೆಚ್ಚಿಗೆ ಪರಿಚಯ ಇಲ್ಲ. ಹಾಗೆ ಆರೂಢ, ಅವಧೂತ, ಶಾಕ್ ಶಕ್ತ ಮುಂತಾದ ಧಾರೆಗಳು ಏನಿದ್ದಾವೆ ಎಂಟು ಧಾರೆಗಳನ್ನು ಎಂಟು ಧಾರೆಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಎರಡು ದಿವಸಗಳ ಕಾಲ ಸಾರ್ವಜನಿಕರು, ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಸಮ್ಮೇಳನವನ್ನು ಒಂದು ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಅದರ ವಿಚಾರವಾಗಿ ತಮಗೆ ಪತ್ರಿಕೆಯಲ್ಲಿ ಇದನ್ನು ಪ್ರಕಟ ಮಾಡಿ ಅಂತ ಮಾಡಿದ್ದೇವೆ. ಯಾವುದೇ ವಿಧವಾದಂಥ ಉದ್ಘಾಟನೆ ಅದು ಇದು ಏನೂ ಇಲ್ಲ. ನೇರವಾಗಿ ಇಪ್ಪತ್ತ್ನಾಲ್ಕು ನವೆಂಬರ್ ಇಪ್ಪತ್ತಾರು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆ ತತ್ವಪದ ಗಾಯನದ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮಧ್ಯಾಹ್ನ ಹನ್ನೊಂದರಿಂದ ಒಂದು ಮೂವತ್ತರವರೆಗೆ ಗೋಷ್ಠಿ ಇರ್ತದೆ. ಸಿದ್ಧ ಅನ್ನುವಂಥ ಒಂದು ಪರಂಪರೆ ಇದೆ, ನಿಮ್ಗೆ ಗೊತ್ತಿದೆ. ಡಾಕ್ಟರ್ ಮೀನಾಕ್ಷಿ ಬಾಳಿ ಅಂತಕ್ಕಂಥವ್ರು ಮಾತಾಡ್ತಾರೆ. ಶರಣ ತತ್ವದ ಬಗ್ಗೆ ಡಾಕ್ಟರ್ ಜಿ ಎಸ್ ಪಾಟೀಲ್ ಮಾತಾಡ್ತಾರೆ. ತತ್ವಪದ ಗಾಯನ ಇರ್ತದೆ. ಜ್ಯೋತಮ್ಮ ಯಲಗಟ್ಟಿ, ರಾಯಚೂರು ಜಿಲ್ಲೆ. ಆಮೇಲೆ ಮಧ್ಯಾಹ್ನ ಎರಡು ಮೂವತ್ತರಿಂದ ಗೋಷ್ಠಿ ಕನಕಧಾರೆಯನ್ನು ಪ್ರೊಫೆಸರ್ ಮಹೇಶ್ ಅರ್ವೆ.
ನಾಥಪಂಥದ ಬಗ್ಗೆ ಡಾಕ್ಟರ್ ಅರವಿಂದ ಚೊಕ್ಕಾಡಿ, ಸೂಫಿ ಪಂಥದ ಬಗ್ಗೆ ಋಷಿಕೇಶ ಬಹದ್ದೂರ್ ದೇಸಾಯಿ ಮಾತಾಡ್ತಾರೆ. ಇಪ್ಪತ್ನಾಲ್ಕರ ಬೆಳಿಗ್ಗೆ ತತ್ವಪದ ಗಾಯನದ ಮೂಲಕ ಪ್ರಾರಂಭ ಆಗಿ ಶಾಕ್ತದ ಬಗ್ಗೆ ಡಾಕ್ಟರ್ ಆರ್ ಡಿ ಮಲ್ಲಯ್ಯ ಅಂತ ಶಿವಮೊಗ್ಗದವರು, ಅಚಲ ಅನ್ನುವಂಥದ್ದು ಪದ್ಮಾಲಯ ನಾಗರಾಜ್ ಅಂತ, ಆಜೀವಕ ಅನ್ನುವಂಥದ್ದು ಡಾಕ್ಟರ್ ಮಾರಾಮಕೃಷ್ಣ. ನನಗೂ ಕೂಡ ಅಚಲ ಮತ್ತು ಆಜೀವಕ ಹೊಸ ಪರಂಪರೆ, ಅದು ನನಗೂ ಹೆಚ್ಚಿನ ಪರಿಚಯ ಇಲ್ಲ. ಅದನ್ನು ಪರಿಚಯ ಮಾಡಿಕೊಡೋದಕ್ಕೆ ಬರ್ತಾರೆ. ಸುಮಾರು ಒಂದು ಇಪ್ಪತ್ತೈದು ಜನ ವಿದ್ವಾಂಸರು ಹೊರಗಡೆಯಿಂದ ಬರ್ತಾ ಇದ್ದಾರೆ. ಒಂದು ನಲವತ್ತು ಜನ ತತ್ವಪದ ಕಾಯರು ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ನಮ್ಮವರು ಸೇರಿಕೊಳ್ತಾರೆ ಅನ್ನುವಂಥದ್ದು. ಹಾಗಾಗಿ ಎರಡು ದಿವಸಗಳು ರೈತ ಸಭಾಂಗಣದಲ್ಲಿ ಜರುಗುತ್ತೆ. ತಾವು ದಯಮಾಡಿ ಬರಬೇಕು. ಮತ್ತು ಇದರ ಶರಣ ಶ್ರಮಣ ಸಂ ಧಾರೆಗಳ ಸಂಸ್ಕೃತಿಗಳ ಉತ್ಸವದ ಬಗ್ಗೆ ಇಲ್ಲಿಯೂ ಕೂಡ ಕೊಟ್ಟಿದ್ದಾರೆ. ಅದರ ವಿಚಾರವನ್ನು ತಮ್ಗೆ ಹೇಳಿದ್ದೀವಿ. ಅದನ್ನು ದಯವಿಟ್ಟು ಅದನ್ನು ತಮ್ಮ ಪತ್ರಿಕೆಗಳಲ್ಲಿ ಹಾಕಬೇಕು ಅಂತೇಳಿ ಕೇಳಿಕೊಂಡು ಇವತ್ತು ನನ್ನ ಜೊತೆ ನಮ್ಮ ಯುವ ಪ್ರಶಸ್ತಿ ವಿಜೇತ ಕಾರಸವಾಡಿ ಮಹಾದೇವಿ ಇವರೆಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕ ವಿಜಯಶಂಕರ್, ಕಾರಸವಾಡಿ ಮಹದೇವು ಹಾಜರಿದ್ದರು.